ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ. ರಕ್ಷಣೆ ಮತ್ತು ದೌರ್ಜನ್ಯ ತಡೆ ಕಾಯ್ದೆಗೆ ಆಗ್ರಹಿಸಿ ಕುರಿಗಾಹಿಗಳಿಂದ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ jamkhandi ನಗರದ ದೇಸಾಯಿ ವೃತ್ತದಲ್ಲಿ ಕುರಿಗಳ ಸಮೇತವಾಗಿ ಕೆಲವು ಕಾಲ ರಸ್ತೆಯನ್ನ ತಡೆದು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು. ತದನಂತರ ದೇಸಾಯಿ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಕುರಿಗಳ ಸಮೇತವಾಗಿ ಸಂಚರಿಸಿ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ತದನಂತರ ತಹಸೀಲ್ದಾರ್ ಸದಾಶಿವ ಮಕ್ಕೋಜಿ ಅವರ ಮೂಲಕ ಮನವಿಯನ್ನ ಸಲ್ಲಿಸಿ ತಮ್ಮ ಬೇಡಿಕೆಗಳನ್ನ ಅವರ ಮುಂದೆ ಮನವಿ ಮಾಡಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ತಮ್ಮ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿ, ನಾನು ಕೂಡ ನಿಮ್ಮ ಜೊತೆಗೆ ಇರುತ್ತೇನೆ, ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಾಗೂ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಜೊತೆಗೆ ಚರ್ಚೆ ಮಾಡಿ ಆದಷ್ಟು ಬೇಗ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ತದನಂತರ ಮುಖಂಡರಾದ ಅರ್ಜುನ್ ತಳವಾಯಿ, ಯಲ್ಲಪ್ಪ ಹೆಗಡೆ, ಹೂವಪ್ಪ ಉಷಾಕರ್, ಸಂತೋಷ್ ಮಮತಾಪುರ್, ರೈತ ಮುಖಂಡರಾದ ಹನುಮಂತ ಮಗದಂ, ರಾಜು ನದಾಫ್ ಅವರು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದ ಹನುಮಂತ ಯಮಗಾರ್, ನಾಗಪ್ಪ ಹೆಗಡೆ, ಪ್ರಶಾಂತ ವಾಲೆನ್ನವರ್, ರಾಮಣ್ಣ ಕಡಗೋಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಹೋರಾಟ ಸಮಿತಿ ಜಮಖಂಡಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಕಾರಣ, ಇವತ್ತು ಕುರಿ ಮೇಯಿಸ್ಲಿಕ್ಕೆ ಸಾಕಷ್ಟು ತೊಂದರೆಗಳನ್ನು ಅವರು ಅನುಭವಿಸ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತೇನು ಅರಣ್ಯ ಇಲಾಖೆಯಲ್ಲಿ ಏನು ಖಾಲಿ ಜಾಗಗಳದಾವ, ಅಲ್ಲಿ ಕುರಿ ಮೇಯಿಸ್ಲಿಕ್ಕೆ ತೊಗೊಂಡು ಹೋದ್ರೆ ಅರಣ್ಯ ಇಲಾಖೆಯವರು ಅವ್ರಿಗೆ ಸಾಕಷ್ಟು ತೊಂದರೆಗಳನ್ನ ಕೊಡುವಂಥದ್ದನ್ನು ನಾವು ಕಾಣ್ತೀವಿ. ಹೀಗಾಗಿ ಈ ಕುರಿಗಾಯಿಗಳಿಗೆ ಈ ಕುರಿ ಮೇಯಿಸುವಂಥ ಕಾರ್ಯಕ್ಕೆ ಸಾಕಷ್ಟು ಅಡಚಣೆ ಆಗ್ಲಿಕ್ಕದು. ಈ ಒಂದು ಸಂದರ್ಭದಲ್ಲಿ ನಾನು ಅವ್ರು ಮಾಡಿರುವಂಥ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಯಸ್ತೀನಿ ಮತ್ತು ಸರ್ಕಾರ ಕೂಡ ಇದಕ್ಕೆ ಶಾಶ್ವತವಾದಂಥ ಒಂದು ಪರಿಹಾರವನ್ನ ಕಂಡು ಹಿಡ್ಕೊಳ್ಳುವಂಥ ಕೆಲಸ ಆಗ್ಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಬೇರೆ ಬೇರೆ ಪ್ರಾಣಿಗಳನ್ನ ಸಾಕುವಂಥದ್ದು ನಾವು ನೋಡ್ತೀವಿ. ಕೋಳಿ ಫಾರ್ಮ್ಗಳನ್ನು ಮಾಡ್ತಾರ, 1000, 2000, 5000 ಕೋಳಿ ಫಾರ್ಮ್ಗಳನ್ನ ಅವರು ಒಂದು ಲಿಮಿಟೆಡ್ ಏರಿಯಾದಲ್ಲಿ ಮಾಡ್ಲಿಕ್ಕೆ ಅವಕಾಶಗಳದಾವ. ಇವತ್ತು ಅದೇ ರೀತಿ ದನಕರುಗಳನ್ನ ಹೈನುಗಾರಿಕೆ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಯಾರು 5 ಎಮ್ಮೆಗಳನ್ನ, 10 ಆಕಳುಗಳನ್ನ, ಅಂದ್ರೆ ಅದಕ್ಕೆ ಬೇಕಾಗಿರುವಂಥ ಸ್ಥಳದ ಅವಕಾಶ ಬಹಳ ಕಡಿಮೆ ಇರ್ತಾವ. ಆದ್ರೆ ಕುರಿಗಾಯಿಗಳು ಹಂಗಿರಂಗಿಲ್ಲ. ಇವರು 100, 200, 300 ಕುರಿಗಳನ್ನ ಮೇಯಿಸುವಂತ ಕಾರ್ಯದಲ್ಲಿ ತೊಡ್ಕೊಂಡಾಗ ಇವರು ಮೊದಲೇ ಬಡತನದಲ್ಲಿರುವಂತ ಜನರು ಇವರು. ಇವರಿಗೆ ಅಷ್ಟು ಸ್ಥಳದ ಅವಕಾಶ ಅಥವಾ ಅಂತ ಒಂದು ಜಮೀನ್ ಕೊಂಡ್ಕೊಂಡು ಕುರಿಗಾಯಿ ಮಾಡುವಂತ ಶಕ್ತಿ ಇವರಲ್ಲಿ ಇರಂಗಿಲ್ಲ. ಅದಕ್ಕೆ ಇವರು ಖಾಸಗಿ ರೈತರು ಹೊಲದಲ್ಲಿ ಮಾಡ್ಬೇಕಂದ್ರೆ ಆ ರೈತರು ಒಪ್ಪಿಗೆ ಕೊಟ್ಟಾಗ ಮಾತ್ರ ಅಲ್ಲಿ ಕುರಿ ಮೇಯಿಸುವಂತ ವ್ಯವಸ್ಥೆ ಆಗ್ತದೆ. ಬಿಟ್ರೆ ಅರಣ್ಯ ಇಲಾಖೆಯಲ್ಲಿರುವಂತ ಖುಲ್ಲಾ ಜಾಗದಲ್ಲಿ ಅವರ ಆ ಕುರಿಗಳನ್ನು ಮೇಯಿಸ್ಕೊಂಡು ಬರುವಂತ ಕಾರ್ಯ ಇವತ್ತು ಇದು ವಾಡಿಕೆ, ಮೊದಲಿಂದ ಬಂದಿರತಕ್ಕಂಥ ಪದ್ಧತಿ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಅರಣ್ಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಖಂಡ್ರೆ ಸಾಹೇಬರಲ್ಲಿ ಮನವಿ ಮಾಡ್ಕೋತೀನಿ. ಈ ಕುರಿಗಾಯಿಗಳಿಗೆ ಒಂದು ಶಾಶ್ವತವಾದಂತ ಒಂದು ವ್ಯವಸ್ಥೆಯನ್ನ ನಮ್ಮ ಸರ್ಕಾರದಿಂದ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಅವ್ರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೀನಿ. ಮತ್ತು ಬರುವಂತ ದಿನಮಾನಗಳಲ್ಲಿ ನಾನು ಕೂಡ ಖುದ್ದಾಗಿ ಅವ್ರಿಗೆ ಭೇಟಿಯಾಗಿ ಮನವಿಯನ್ನು ಕೂಡ ಸಲ್ಲಿಸುವಂತ ಕಾರ್ಯವನ್ನು ಮಾಡ್ತೀವಿ. ಈ ಸಂದರ್ಭದಲ್ಲಿ ಇವತ್ತು ಅನೇಕ ಸಮಸ್ಯೆಗಳದಾವ. ಅವ್ರ ಜೊತೆ ಕುರಿಗಾಯಿಗಳಿಗೆ ನೀರು, ಕುಡಿಯುವ ನೀರಿನ ಸಮಸ್ಯೆ ಆಗಿರ್ಬೋದು, ಈ ರೀತಿಯ ಏನ್ ಸಮಸ್ಯೆಗಳದಾವ, ಸ್ಥಳೀಯ ಮಟ್ಟದಲ್ಲಿ ಏನು ಒಂದು ನಿವಾರಣೆ ಮಾಡುವಂತ ಒಂದು ಅವಕಾಶ ಐತಿ, ಅದನ್ನ ನಾವು ಸ್ಥಳೀಯ ಮಟ್ಟದಲ್ಲಿರುವಂತ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದನ್ನ ಸರಿಪಡಿಸುವಂತ ಕೆಲಸ ನಾವು ಮಾಡ್ತೀವಿ. ಮತ್ತು ಇನ್ನು ರಾಜ್ಯ ಮಟ್ಟದಲ್ಲಿ ಏನು ಒಂದು ಪರಿಹಾರವನ್ನು ಕಂಡುಕೊಳ್ಳೋದೈತಿ, ಅದನ್ನ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಸಮಸ್ಯೆಗೆ ಸ್ಪಂದಿಸಿ ಆ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ಅವರು ಕೂಡ ಸ್ಪಂದಿಸಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ.
ವಿಷಯ ಏನು ಅಂತಂದ್ರೆ, ಏನು ಪ್ರಾಚೀನ ಕಾಲದಿಂದ ಕುರಿಯನ್ನ ಮೇಯಿಸ್ತಕ್ಕಂತ ಎಲ್ಲ ಶೋಷಿತ ಸಮುದಾಯದ ಒಂದು ಕಸುಬು ಏನಂದ್ರೆ ಕುರಿಯನ್ನ ಕಾಯ್ತಕ್ಕಂಥದ್ದು. ಕುರಿಯನ್ನ ಕೇವಲ ಒಂದೇ ಸಮುದಾಯದವರು ಕಾಯುವುದಿಲ್ಲ, ಎಲ್ಲ ಸಮುದಾಯಗಳು ಯಾವ ಶೋಷಿತ ಸಮುದಾಯಗಳ ಅವು ವಿಶೇಷವಾಗಿ ಕುರಿಗಾರಿಕೆಯನ್ನ ಮಾಡಿಕೊಂಡು ಉಪಜೀವನವನ್ನ ಮಾಡ್ತಕ್ಕಂಥದ್ದು ಇತಿಹಾಸದ ಉದ್ದಕ್ಕೂ ನಮಗೆ ಗೊತ್ತಾಗುತ್ತದೆ. ಈಗೂ ಸಹಿತ ಹಲವಾರು ಸಮುದಾಯಗಳು ಕುರಿಗಾರಿಕೆಯಿಂದ ಜೀವನವನ್ನು ನಡೆಸ್ಕೊಂಡು ಬಂದಿರ್ತಕ್ಕಂಥದ್ದು. ಆದ್ರೆ ಇವತ್ತು ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದ್ರೂ ಸಹಿತ ಈ ಕುರಿಯನ್ನ ಕಾಯ್ತಕ್ಕಂತ ಸಮೂಹಕ್ಕೆ ಕಾನೂನಿನ ರಕ್ಷಣೆಯನ್ನ ನೀಡಲಿಕ್ಕೆ ಆಳುವ ಸರ್ಕಾರಗಳು ವಿಫಲವಾಗಿದ್ದಾವೆ. ಯಾವುದೇ ಸರ್ಕಾರ ಇರ್ಬೋದು, ಇಲ್ಲಿವರೆಗೆ ನಮ್ಮ ಆಳಿರ್ತಕ್ಕಂಥ ಸರ್ಕಾರಗಳು ಈ ಒಂದು ಏನು ಕುರಿಗಾರಿಕೆಯನ್ನು ಮಾಡ್ತಕ್ಕಂಥ ಸಮೂಹ ಮಳೆ ಇಲ್ಲದೆ, ಚಳಿ ಇಲ್ಲದೆ, ಬೇಸಿಗೆ ಇಲ್ಲದೆ ದಿನ 24 ಗಂಟೆಯೂ ಸಹಿತ ಬೆಟ್ಟ ಗುಡ್ಡಗಳಲ್ಲಿ, ಅಡವಿಗಳಲ್ಲಿ ಕುರಿಯನ್ನ ಮೇಯಿಸ್ತಕ್ಕಂಥ ಈ ವರ್ಗಕ್ಕೆ ಕಾನೂನಿನ ರಕ್ಷಣೆಯನ್ನು ಕೊಡಲಿಕ್ಕೆ ಸರ್ಕಾರಗಳು ವಿಫಲವಾಗಿದ್ದಾವೆ. ಹಾಗಾಗಿ ಕಾನೂನಿನ ರಕ್ಷಣೆಗೋಸ್ಕರ ಇವತ್ತು ನಾವಿಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಹಾಕೊಂಡಿದ್ದೀವಿ. ಯಾವ ಉದ್ದೇಶ? ಕುರಿ ಕಳ್ಳತನ ಆಗ್ತಾ ಇದ್ದಾವೆ, ಕುರಿಗಾರರ ಮೇಲೆ ಹಲ್ಲೆಗಳಾಗ್ತಾ ಇದ್ದಾವೆ, ಕುರಿಗಾರರಿಗೆ ಸಿಗಬೇಕಾಗಿರ್ತಕ್ಕಂಥ ಸರ್ಕಾರದ ಸೌಲಭ್ಯಗಳು ದುರುಪಯೋಗ ಆಗ್ತಾ ಇದ್ದಾವೆ, ಕುರಿಗಾರರ ಕೊಲೆ ಪ್ರಕರಣಗಳು ಈ ರಾಜ್ಯದಲ್ಲಿ ನಡೆದಿದ್ದಾವೆ. ನಮ್ಮ ಬಾದಾಮಿ ತಾಲೂಕಿನ.